ಎಲ್ಲೋದ? ಇವನೆಲ್ಲೋದ?
ಬರ್ತೈತ.
ಅಣ್ಣ, ನಾವೊಂದು ಬಿಡ್ಲೆ?
ಬಿಡ,
ಮಾತಲ್ಲೇ ಮೂಡಿ ಮಾಡಿದಳು ಗೀತಾ, ಮಾತಲ್ಲೇ ಮೂಡಿ ಮಾಡಿದಳು ಗೀತಾ.
ಮುಂಚ್ ಬಿಟ್ರೆ ಸಾಕು ಒಪ್ಪನಾಥ,
ಬಾ ಅಂತ ಕರೆದಳು ಭಟ್ಕಳದ ರಂಜು, ಬಾ ಅಂತ ಕರೆದಳು ಭಟ್ಕಳದ ರಂಜು.
ಬೆಳಗಾದ್ರೆ ಸಾಕು ಬೇಲೆ ಮೇಲೆ ಚಡಿ ತಕ್ಕ ಕೂತ್ಕೇರ್ತೆ ನಮ್ ಕೆಳಗ್ನೂರು ಮಂಜು.
ಕಾಮಿಡಿ ಫೇಮಸ್ ಹೊನ್ನೆಬೆಲ್ ಗಿರೀಶ, ಕಾಮಿಡಿ ಫೇಮಸ್ ಹೊನ್ನೆಬೆಲ್ ಗಿರೀಶ.
ಎಟೋತು ಕಾಮಿಡಿ ನಟಿ ಬರುದು ಕಾಯ್ತು ಕೂತ್ಯ ನಮ್ಮ ಅಭಿಷೇಕ್ ಹೊರಕಿಲೇಶ. ಏನಂತ ಯೋಗೇಶ?
ಇದೆಲ್ಲ ನೀನೇ ಹೇಳುದ್ರ ನಾ ಅಂತ ಗೌರವಕ್ ಬಂದವ.
ಮನುಷ್ಯನ ಮರಿಯ. ಮತ್ತೆ ಏನಂದ್ರೆ ಈಗ ಹೋದ್ವಾರ ಕಾಶ್ಮೀರದಲ್ಲಿ ಒಂದು ದಾಳಿ ಆಯ್ತಲ್ಲ, ಅಲ್ಲಿ ನಾನು ಇದ್ದೆ. ಕಡೆಗೆ ಅವ್ರು ಏನಾಯ್ತು, ಅವರು ಪಾರ್ಕಿನ ಕಡೆ ಹೋದ್ರು. ನೀ ಸುಮ್ಮನೆ ಕೂಡ ಕೊಟ್ಟು ಕಾಣಿಸ್ಬಿಡುವೆ. ಕಡೆಗೆ ಏನಾಯ್ತು, ಅವರೆಲ್ಲ ಪಾರ್ಕಿನ ಕಡೆ ಹೋದ್ರು. ನಾನು ಒಂದು ಬೆಟ್ಟ ಹತ್ತು ಅಂದ್ಕೊಂಡು ಬೆಟ್ಟದ ಕಡೆ ಹೋದೆ. ನೋಡಿದ್ರಲ್ಲೇನು ಪಾರ್ಕ್ನ ಕಡೆ ದಡುಮ್ ದುಡುಮ್ ಎಲ್ಲ ನಿಂತಲ್ಲೇ ಬೀಳ್ತರು. ನಾನು ಹಂಗೆ ಹಿಂದ್ಗಡೆ ಕಣ್ಣು ಬಿತ್ತು. ಕಣ್ಣು ಬಿದ್ರೇನು, ಒಬ್ಬ ಬಂದು ಕಗಲ್ ಮೇಲೆ ಹಾಕೊಂಡು ನನ್ನ ಅಟ್ಯಾಕ್ ಮಾಡ್ಕೊ ಬತ್ತೀವ. ಕಾಡೆಗೆ ನಾ ಏನ್ ಮಾಡ್ದು, ನಾ ತಡ ಮಾಡ್ಲಾ, ಈ ಚಡ್ಡಿ ತೆಗೆದು ಕಲ್ಲೋಟೆಲ್ ಇಟ್ಟದ್ದು ಕೌಂಶ್ಕ ಮಲ್ಗದ್ದು. ಬಂದ ತೂ ಅಂದಾಕ್ದ ಬಿಟ್ಟಾಕ್ ಹೋದ. ಅಬ್ಬ, ಇಷ್ಟೆಲ್ಲ ಜನ ಶಾಯಿಸ್ನಲ್ಲ, ನಂಗೆ ಯಾಕೆ ಶಾಯಿಸ್ಲಿಲ್ಲ? ನೋಡ್ರ, ಅವ ಬಂದ್ ಹೆದರ್ಕಿಗೆ ಹೌದು, ನಾನ್ ಮನಗದಲ್ಲೇ ಟ್ರಾಶ್ ಏತ್ಕ ಬಿದ್ದಿ. ಕಡೆಗೆ ನಮ್ಮ ಕ್ಲಾಸ್ಮೇಟ್ ಹುಡುಗಿ ಒಬ್ಳಿದ್ಲು, ಒಂದು ನವಲಕ್ಕಿ ಗರಿ ಇಟ್ಕ ಪುಸ್ತಕದಲ್ಲಿ ಒಂದು ಮೂವತ್ತು ವರ್ಷ ಆದ್ಮೇಲೆ ಮರಿ ಆಗ್ತಿದ್ವು. ನಾ ಅದ್ರ ನಮ್ಮ ಮಾತು ನಂಬ್ಕೊಂಡು ಒಂದು ಮೂವತ್ತು ವರ್ಷ ಆಯ್ತು. ಮೊನ್ನೆ ಅಂಕೋಲ್ದಲ್ಲಿ ಸಿಕ್ತು. ಎಲ್ಲೊತ್ತಿ ಕೇಳಿದೆ, ತಾನು ಪ್ರೆಗ್ನೆಂಟ್ ಇದ್ದೆ, ಚೆಕಪ್ಪಿಗೆ ಹೋಗ್ತೆ. ಹೌದಾ, ಮತ್ತೆ ಇವರು ಯಾರ ಮಕ್ಕಳು? ನಾಲ್ಕು ಮಕ್ಳು ಇದ್ರಲ್ಲ, ನಾಲ್ಕು ತನ್ನ ಮಕ್ಕಳೇ.
ಇಲ್ಲ.
ಹ್ಮ್ ತಾಡೆಗೆ ನಂಗೆ ಅನ್ಸ್ತು, ನೀ ಕೊಟ್ಟು ನವಲಕ್ಕಿ ಗರಿ ಇನ್ನೂ ಒಂದು ಮರಿ ಹಾಕ್ಸ ಇಲ್ಲ, ನೀನ್ ನಾಲ್ಕು ಮರಿ ಹಾಕದಲ್ಲೇ ಮತ್ತೆ ಕಾವು ಬಂದು ಕೇಳಿದೆ. ತಂಡಗಾರು
ಎಂತರ್ದು?
ಹಾ ಹಿಂಗೆ ಹಿಂಗ್ ಬಿಡ್ಬೇಕು ನೀನು.
ಕಡೆಗೆ ನಮ್ಮ ಇದೊಂದು ವಜ್ಜೆ ಆಗೋಯ್ತು. ಕಡೆಗೆ ನಮ್ಮ ಇವ ಶಾಲೆ ಬಾಯರಿದ್ರು. ಅವಾಗೇನು ನಾವು ಹನ್ನೆರಡು ಹದಿಮೂರು ವರ್ಷ, ನಮ್ಗೆ ಅವಾಗೇನು ಗೊತ್ತಿಲ್ಲ. ಸೆಂಡಪ್ ಪಾಲ್ಟಿ ಸೆಂಡಪ್ ಪಾಲ್ಟಿ ಆದ್ರೇನು ಅಬ್ಬಾ, ಬಾಯ ಟೈಟ್ ಫಿಟ್ ಪ್ಯಾಂಟು, ಇಟ್ಟೆ ಸಣ್ಣ ಬಟ್ಟೆ, ಮತ್ತೆ ಎಲ್ಲ ಗಂಡಿಯಾಗಿ ಕಾಣ್ತಿದ್ವು. ಕಡೆ ಬಾಯರ್ ನಕಲ್ ಕೇಳುದು, ನೀನು ರೈಲ್ವೆ ಮೇಲೆ ಎಲ್ಲಾದ್ರೂ ಹೋಗಿದೆ ಕೇಳ್ತು. ಬಾಯರೆ ನಾನು ಹೋಗಿದ್ದೆ, ಆದ್ರೆ ಕ್ರಾಸ್ ಇರೋ ಹಳ್ಳಿ ಕಂಡ್ರೆ ಭಾಳ ಹೆದರಿಕೆ ಆಗ್ತಿದಂದೆ. ಮತ್ತೆ ಬಾಯ ಕೇಳುದೇನು, ಜಂಪ್ ಇರೋ ಹಳ್ಳಿ ಎಲ್ಲಾದ್ರೂ ನೋಡಿದ್ದೆ? ತಡ ಮಾಡ್ತೀನಿ ನಾನು, ಮೊದ್ಲೇ ಹಲ್ಕಟ್ ಬೇವರ್ಸಿ. ಬಾಯರೆ ಇದುವರೆಗೆ ನೋಡುದಿಲ್ಲ ಆಗಿತ್ತು, ಫಸ್ಟ್ ಟೈಮ್ ಅಂದೆ. ಚೆಂದ ಮಾಡಿ ಕೇಳುದು, ಎಲ್ಲಿ? ಕೈ ಬೆಳ್ತಾಗುದು ಎದಕ್ಕೆ ತೋರಿಸುದು ಇದೆಲ್ಲ ಗಂಡಿ ಹಂಗಿರುದು ಹಳ್ಳಿ, ಆ ಕಡೆ ಈ ಕಡೆ ಇರೋದು ಜಂಪ್ ಎಲ್ಲ ಕೇಳಿದೆ. ಬರಬ್ಬರಿ ಕದ ಹೊಡಿತು. ಶಾಲಿ ಬಿಟ್ಟು ಲೈ ಪಟ್ನ. ಕಡೆಗೆ ಇದು ಏನು ಆಟ ಮಾಡುವ ಅಂಬುದು ಒಂದು ಶಾಲೆ ಎಲ್ಲ ಮುಗೀತಲ್ಲ, ಒಂದು ಆಟ ಯಕ್ಷಗಾನ ಆಟ ಅಂದ್ರೆ ಮತ್ತೆ ನೀವು ಬೇರೆ ಬೇರೆ ತಿಳ್ಕೊಳ್ಳ್ರಿ, ಮುಂದೆ ಕೂತಾರೆಲ್ಲ ಅಂತ ಮಕ್ಕಳೇ. ಹ್ಮ್ ಅವನ ಬಾಯಲ್ಲಿ ಯಾರು ಏತಾಕ್ರ. ಕಡೆಗೆ ಏನಾಯ್ತು, ಹ್ಮ್ ಎಲ್ಲಿಗೆ ಬಂದೆ ತಪ್ಸಾಕೆ ಬಿಟ್ರು ನೋಡು. ಆಟ ಭಸ್ಮಾಸುರ ಮೋಹಿನಿ ಎಂಬುದೊಂದು ಆಟ ಮಾಡುವ ಅಂದಾಯ್ತು. ನಮ್ಮ ಮಂಜೋಣಿ ಅಂಗಡಿ ಶಾಂತರಾಮಣ್ಯನಂದ, ತಂಗ್ ಭಸ್ಮಾಸುರ ಪಾತ್ರ ಬೇಕೇ. ಕಡೆ ನಂದು ಯಾವ್ದು ಪಾತ್ರ ಇಲ್ಲ, ನಾವೆಲ್ಲ ನಿರ್ದೇಶಕರು, ಏನಾರು ಪೆಂಡಲ್ ಕುರ್ಚಿ ಹೊತ್ಕೋಗುದು. ಕಡೆ ನಂಗೆ ಗಾಳಕ್ ಬಂದ ಕೇಳುದು ಮತ್ತೇನಂತೆ, ನಿನ್ ಪಾತ್ರ ಯಾವುದು? ಹಾ ಕಾನ್ ಪೆಂಪೆ ಮಾತ್ರ ಬಾಯಲ್ಲ ಹೋಗ್ಬಾ ಹಿಂದ್ ಬದಿ ಬಾ. ಕಡೆಗೆ ಪಾತ್ರ ಯಾವುದು ಕೇಳುದು. ನಾ ಹೇಳಿದೆ ನಂದು ಯಾವ್ದಿಲ್ಲಲ್ಲ, ನನ್ ಗನ ದೊಡ್ಡಿದ್ದು ನಿಂಕಲ್ಲೆಲ್ಲ ಓದ್ಕೊಂಡು ಹೋಗಾಗ. ಮತ್ತೆ ಕೇಳ್ದವ ನಿನ್ ಗಾಳಕ್ ಬಂದಾಗ ಯಾವ್ದದು? ನಾ ಸಿಟ್ಟು ಮೇಲೆ ಹೇಳಿದೆ, ನಂದು ಕಂಸಾಚೂರ, ಬೆಳಗ ಬೇಕಾದ್ರೆ ಕಂಸುದು ಮಲಗುದಂದೆ. ಸಿಟ್ಟು ಬಂದ ಆಂಟದ ಪಟ್ಟೆ ಹಳ್ಳಕ್ ಸೊಣದ. ಕಡೆಗೆ ನಮ್ಮ ಸುಮಿತಾ, ನಾನು ಭಾಳ ದೋಸ್ತರು, ಒಂದೇ ಮನೆ ಹೆಣ್ಣು ಮದುವೆ ಆಗ್ಬೇಕು ಎಂಬುದು ಭಾಳ ದೊಡ್ಡ ಆಸೆ. ನಮ್ಮ ಸುಮಿತ್ ಏನಂದ ಕಡೆಗೆ, ಆಯ್ತು ಒಂದ್ ಕಡೆ ಹೆಣ್ಣಿದು, ನಾ ನಿಂಗೆ ಅಕ್ಕ ನಂಗೆ ತಂಗಿ, ಆಯ್ತು ತಂಗಿ ಅಕ್ಕ ಆಯ್ತಲ್ಲ, ಎಂಗೇಜ್ಮೆಂಟ್ ಎಲ್ಲ ಆಯ್ತು. ಹ್ಞೂ ಎಂಗೇಜ್ಮೆಂಟ್ ಆದ ಮಾರನ್ ದಿನ ನನ್ನ ಮದುವೆಯಾಗ ಹುಡುಗಿ ಫೋನ್ ಮಾಡಿದ್ದು, ಆ ನಾನು ಮದುವೆ ಆದ್ಮೇಲೆ ಚೂಡಿದಾರ ಹಾಕ್ಲಾ ಸೀರೆ ಹಾಕ್ಲಾ? ನಾ ಹೇಳ್ದೆ ನಂದದೇನಿಲ್ಲ, ನಿನ್ನ ಇಷ್ಟ. ಸುಮಿತಾ ನನ್ನ ಪಕ್ಕದಲ್ಲಿದ್ದ, ಮತ್ತೆ ಫೋನ್ ಬಂತ ಅವನಿಗೆ, ಅವನ ಮದುವೆ ಹುಡುಗಿ ಲೌಡ್ ಸ್ಪೀಕರ್ ಇಟ್ಕೊಂಡ್ಯಾ, ಅದು ಕೇಳ್ತಿದ್ದು, ನಾನು ಮದುವೆ ಆದ್ಮೇಲೆ ಚೂಡಿದಾರ ಹಾಕ್ಲಾ ಸೀರೆ ಉಡ್ಲಾ? ನೀವು ಹೇಳುದು ಮತ್ತೆ ಅಷ್ಟು ಬೇವರ್ಷಿಯಾಗಿ ಬಿದ್ದಿತ್ತು ನಾವುದು. ಆ ಚೂಡಿದಾರನ್ನು ಬೇಡ, ಸೀರೆನೂ ಬೇಡ, ಒಂದು ವಾರ ಬಟ್ಟೆನೇ ಹಾಕುದು ಬೇಡ. ಆಗ ಆ ಬೇವರ್ಷಿ ಕಾಲದಲ್ಲಿ ನಂಗಿನ್ನೂ ಹೆಣ್ಣಿಲ್ಲ, ಏನ್ ಮಾಡುದು? ಇಲ್ಲೇ ಬರುದು, ಹಿಂಗೆ ತಿಮರ್ಸುದು ಹೋಗುದು. ಹಾ ಬತ್ತಿದ್ದು ಮಾತ್ರ ತಡ್ಕ, ನೀ ನಾನ ಮನಿ ಮಾಡಿದ್ರೆ ನೀ ಗಾಂಶ ಹಾಕುದ ನಾ ಗಾಂಶ ಹಾಕುದ? ಕಡೆಗೆ ಮತ್ತೇನಾಯ್ತು, ಕಡೆಗೆ ಇದು ಸ್ವಲ್ಪ ಹೊಟ್ಟೆ ಎಲ್ಲನೂ ಟೆನ್ಷನ್ ತಗೊಂಡೆ. ಟೆನ್ಷನ್ ತಗೊಂಡ್ರೆ ಡಾಕ್ಟ್ರ್ ಹೇಳಿದ್ರು ಏನಂತ, ಮೂತ್ರ ಚೆಕ್ ಮಾಡಬೇಕು, ಒಂದು ತಿಂಗಳು ಬಿಟ್ಟು ಬಾ. ಕಾಡೆಗೆ ಒಂದು ತಿಂಗಳು ಬಿಟ್ಟು ಬಾ ಅಂತ ಏನು ಮಾಡಿದೆ ನಾನು, ಒಂದು ಬಕೆಟ್ ತುಂಬೋಯ್ತು, ಬಸ್ಗೆ ಹೋಗ್ಬೇಕಲ್ಲ, ಬಕೆಟ್ ಜೋಲಿಗೆ ಹೋಗಿ ದಕ್ಕೆ ಹತ್ರ ಇಟ್ಟೆ. ಬಂದಾರ್ ಬೋಟ್ ಬಂದಾರ್. ಸುಸ್ತಾಗುತ್ತಾನ ನಾ ಏನು ಮಾಡಿದೆ, ಮಜ್ಜಿಗೆ ಬಂಗಾರ ಹಣ್ಣು ಅಂಗಡಿದು ಒಂದು ಕುಡ್ಕ ಬರುವ ಅಂತ ಹೋದೆ. ಬಂದು ನೋಡ್ತಿ ಮೂತ್ರ ಮುಚ್ಚೆಲ್ಲ ರಾಡಿಯಾಗಿ ಬಿದ್ದಿದ್ದು. ಏನಾಯ್ತು ಅಂತ ಕ್ಯಾಮರಾ ಚೆಕ್ ಮಾಡಿದೆ. ನೋಡ್ರಿ ನಮ್ಮ ಬೋಟಿ ಮೀನವರು ಹೋದ್ ಹೆಂಗ್ಸರಾಗುದು, ಕೈ ಕಾಲು ಮೊಕ್ಕ ತೊಳ್ಕೊಂಡ್ ಮನೆಗೆ ಹೋಗ್ಬಿಟ್ಟಿರು. ನಾನು ಮತ್ತೆ ಹೋಗುದು ಇಲ್ಲ, ಹೋಗುನುದಿಲ್ಲ. ಈಗ ಇವತ್ತೇ ನಂದು ಕೆಲ್ಸಕ್ಕೆ ಸ್ವಲ್ಪ ರಜೆ ಅಲ್ಲ, ಈಗ ಶಿಕಾರಿಗೆ ಬರುವ ಅಂತ ಬಂದು ಏನಾದ್ರು ಕಂಡ್ರು ಕೊಟ್ಟು ಕಾಣಿಸ್ಬಿಡ್ತಿ.
ಸಿಗರೇಟ್ ಸೇವನೆ ಆರೋಗ್ಯಕ್ಕೆ ಹಾನಿಕರ.
ಏಯ್, ಯಾರೋ ನೀನು? ನಾನು ಬರೋ ರಸ್ತೆಲಿ ಅಡ್ಡವಾಗಿ ನಿಂತಿದೆಯಲ್ಲ, ಯಾರೋ ಯಾರೋ ನೀನು?
ನಾನು ಮನುಷ್ಯ
ಏಯ್, ನೀನು ಮನುಷ್ಯ ಅಂತ ಎಲ್ರಿಗೂ ಗೊತ್ತುಂಟು, ದನ ಅಂತ ಮಾಡಿದ್ಯೇನಾ? ಹೇಳು, ಯಾರು ನೀನು?
ದನಲ್ಲ, ನಾನು ಈಗ ನಾನು ಬಂದು ಶಿಕಾರಿಗೆ ನೀನು ಕಂಡ್ರು ಕೊಟ್ಟು ಕಾಣಿಸ್ತಾನಾಗಿತ್ತೆ, ಶರ್ಟ್ ಮಾಡಿ ನೋಡ್ಗುತ್ ಮಾಡಿದೆ ನಾನು.
ನಿಜ ಹೇಳ. ಅಲ್ಲ, ಈ ವಯಸ್ಸೆಲ್ಲ ಕೇಳ್ದಂಗ ಉಂಟಲ್ಲ ನನಗ.
ನನಗೂ ಈ ಮಕ್ಕ ಎಲ್ಲೋ ನೋಡ್ದಂಗಿದೆಯಲ್ಲ.
ಏಯ್, ನನ್ನ ಮುಖನ ಎಲ್ ನೋಡಿದೆ ನಿಜ ಹೇಳು.
ಹೌದು, ಎಲ್ಲೋ ನೋಡ್ದಂಗ ಆಗ್ತಿದ್ದ ಆ ಬದಿಗೆಲ್ಲ, ಬೆಟ್ಟದ ಬದಿಗೆಲ್ಲೋ.
ನಾನು ಬೆಟ್ಟದ ಬದಿಗೆ ನೋಡಿದ್ಯಾ ನನ್ನ?
ಹೌದು,
ಎಲ್ಲದು?
ಎಲ್ಲೋ ಅಲ್ಲಿ ಬೀಚ್ ಸೈಡ್.
ಮತ್ತ ನಿನ್ನ ವಯಸ್ಸು ನಾನೆಲ್ಲೋ ಕೇಳಿದಂಗ ಉಂಟಲ್ಲ, ಯಾರು ನೀನು? ಕರೆ ಹೇಳ, ಯಾರು?
ಓ ಹೋ ಹೋ ಹೋ, ನನ್ನ ಹಳೆ ಲವರ್ ಪಾರು. ಅಬ್ಬಬ್ಬಬ್ಬಬ್ಬ, ಏನು ಮೋಸ್ಟಿಗೆಲ್ಲ ಕೆಂಪು ಬಣ್ಣ ಕಪ್ಪು ಬಣ್ಣ.
ಅಯ್ಯಯ್ಯಯ್ಯೋ, ನನ್ನ ನೀನು ಗುರ್ತ ಮಾಡಿದೆ ಅಂತ ಅಂದ್ಮೇಲೆ ನೀನ್ ಯಾರು ಅಂತ?
ನಾನು ನಿನ್ನ ಹಳೆ ಲವರ್ ಪಿದ್ರು ಗುತ್ ಮಾಡುದಿಲ್ಲ, ತಾಗದು ಮೂಗಿನ ಮೇಲೆ ಕೊಟ್ಟು ಬಿಡುವೆ.
ಅಯ್ಯೋ, ನೀನೇನು ನನ್ನ ಕಾಲೇಜ್ ಕ್ಲಾಸ್ಮೇಟು ಅಲ್ಲ?
ಮತ್ತೆ ಹೌದು ಅವನೇ. ಈಗ ಬೇಗ ಸ್ವಲ್ಪ ಮೀಸೆ ಎಲ್ಲ ಬರುತ್ತಾನ, ದೊಡ್ಡ ಕಾಣ್ತಿ.
ಅವ ಅವತ್ತು ಭೇಟಿ ಆದವ ಇವತ್ತ ಭೇಟಿ ಆಗಿದ್ದಿಲ್ಲ, ಇಷ್ಟು ದಿನ ಎಲ್ಲ ಸತ್ತಿದ್ದೆ ನೀನು?
ಸಾ ಇಲ್ಲ, ನೀನೇ ಸತ್ತಿದೆ.
ನಾನ ನಾನ್ ಸತ್ತಿದ್ ನೀನ್ ಯಾವಾಗ ನೋಡ್ದೆ?
ಮತ್ತೆ ನಾನು ಮತ್ತೇನು ಹೇಳ್ಬೇಕಾಯ್ತು, ನೀ ನನ್ನ ಕಣ್ಣು ಕಾಣ್ಲ, ನಾನು ಕಾಣ್ಲ.
ಮತ್ ಸತ್ರ ಈಗ ಹೆಂಗ್ ಬರೋದು? ಇರ್ಲಿ ಬಿಡು. ಅಂದಂಗ ನೀ ಏನ್ ಕೆಲಸ ಮಾಡ್ಕೊಂಡಿದ್ದೆ ಅದೇನ್ ಹೇಳು.
ನಂದೆಂತ ಶಾಯಿದು, ಮೈಸೂರಲ್ಲಿದ್ದೆ. ಆನೆ ಸಂಡೇಶ್ ಮಾಡಿದಾಗ ಒಂದು ಬಕೆಟ್ ನೀರು ತಗೋದು, ಗಾಂಡಿ ಒರ್ಸೋದು.
ಏನ?
ಆನೆ ಆನೆ ಗಾಂಡಿ ಆನೆ ಸಂಡೇಶ್ ಮಾಡ್ದ ಗಾಂಡಿ ವಾಶ್ ಮಾಡ್ಬಿಟ್ರೆ ಆಯ್ತು.
ಅಂದಂಗೆ ಎಷ್ಟು ಬರ್ತದ ನಿನಗ ಪ್ರಾಫಿಟ್?
ಅದೆಂತ ಸಾಯ್ದು ಒಂದು ಎಂಬತ್ತು ಸಾವಿರ ಇತ್ತು. ಲಾಕ್ಡೌನ್ ಅದೇ ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಜೀವದಲ್ಲೆಲ್ಲ ದಪ್ಪ ಆದ್ನಲ್ಲ, ಮನೆಯವ್ರು ಬೇಡ ಹೋಗುದು, ನೀ ಗಾಂಡಿಯಲ್ಲೆಲ್ಲ ಹೋಗ್ದಾಗ ಸಿಕ್ಕ ಬೀಳೂರು ಅಂದ್ಕೊಂಡು ಇಲ್ಲೇ ಇವೆ.
ಅಂದ್ರ ನಿನ್ನ ವ್ಯಾಪಾರದಾಗ ಏನಿಲ್ಲ ರೊಕ್ಕ.
ಇಲ್ಲ, ನಾ ಇಲ್ಲಿ ಬಂದು ಬೇರೆ ಬಿಸ್ನೆಸ್ ಮಾಡಿ ಯಾವುದು ಗೊತ್ತಾಯ್ತು?
ಹೇಳಿ ಹೇಳಿ ಯಾವ್ದದು?
ಪೈಪ್ ಲೈನು, ವೈರಿಂಗು, ಅದರಲ್ಲೊಂದು ಮೂರು ನಾಲ್ಕು ಸಾವಿರ ಸಿಕ್ತಿದ್ದು. ಈ ಕಡೆ ಎಲ್ಲ ಬಂದ್ರೆ ನಾಳೆ ಕೊಡ್ತೀನಿ ಅಂದರೆ ಅದು ಗೋವಿಂದ. ಕಡೆಗೆ ಹಾಂ,
ಹಂಗಾದ್ರೆ ನಾನು ಹೇಳ್ದಂಗೆ ನೀ ಮಾಡ್ತೀಯಾ?
ಯಾವ ಬಿಸ್ನೆಸ್ ಅದು?
ನಾನೊಂದು ಬಿಸ್ನೆಸ್ ಹೇಳ್ತೀನಿ.
ಯಾವುದದು ಹೇಳ್ದಂತೂ ನಾ ಬಿಡುದು.
ಆ ಬಿಸ್ನೆಸ್ ಅಲ್ಲಿ ನಾನು ಹೇಳ್ತೀನಿ, ಹೇಳೋ ಮಟ್ಟ ನೀ ಕೇಳಬೇಕು.
ಯಾವುದದು ಹೇಳು.
ನಾನು ನಿನಗೊಂದು ವ್ಯವಹಾರ ಮಾಡಾಕ ಒಂದು ವಸ್ತು ಕೊಡ್ತೀನಿ. ಅದನ್ನ ನಮ್ಮ ಗಿರಾಕಿಗಳದ್ದಾರ ಸುಮಾರು ಜನ, ಅವರಿಗೆಲ್ಲ ನೀನು ಹಂಚ್ಬಿಟ್ಟು ಬಂದೆ ಅಂತಂದ್ರ ನಿನಗೆ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ.
ಮೂವತ್ತು ಸಾವಿರ ನಲ್ವತ್ತು ಸಾವಿರ ಮಾಡುವಾಗ ನಲ್ವತ್ತು ಸಾವಿರ
ಹ್ಮ್ ಏನ ಎಂಬತ್ತು ಸಾವಿರನ? ನಿನ್ನ ಮುಸುಡಿಗೆ ಹತ್ತು ಸಾವಿರ ಕೊಡೋದ ಹೆಚ್ಚು, ಇನ್ನು ಮೂವತ್ತು ಸಾವಿರ ನಾನು ಎಂಬತ್ತು ಸಾವಿರ ಅಂತೀಯಲ್ಲ.
ಅದು ಎಂಥ ಬಿಸ್ನೆಸ್ ಅಂತಾರೆ ಹೇಳು.
ಬಿಸ್ನೆಸ್ ಬೀಡಿ, ಸಿಗರೇಟ್, ಬೀಡ.
ಬೀಡಿ ಹೆಂಗಿರ್ತದೆ ಬೀಡಿ?
ಏನಂದೆ?
ಬೀಡಿ ಸಾಧಾರಣ ಹಿಂಗಿರ್ತೀರ?
ಅಯ್ಯಯ್ಯಯ್ಯೋ, ಇದು ಯಾವ್ದು? ಇದು ಕರಿ ಬೀಡಿ, ನಾವು ನೋಡಿದ್ದಿಲ್ಲ.
ಇದು ಕರಿ ಬಿಡಿ, ಬಾಯಲ್ಲಿ ತೇದ್ರೆ ಕೊಳ್ದೋಗುದೆ ಪೂರ,
ಅಯ್ಯಯ್ಯೋ, ನಮ್ಮ ಕಾಡಲ್ಲಿ ಇಂಥ ಬೀಡಿಗಳೆಲ್ಲ ಸಿಗೋದಿಲ್ಲಪ್ಪ.
ಸಿಗುದಿಲ್ಲ. ಇದು ಸರಿ ಮಾಡಿ ತಕೋಗು ನೋಡಿ ಇಟ್ಕ.
ಇಲ್ಲ ಇಲ್ಲ, ಏ ನಮ್ಮ ಹತ್ರ ಎಂಥೆಂಥ ಬೀಡಿ ಅದಾವಂತ ನಿನಗೆ ಗೊತ್ತಿಲ್ಲ
ಗೊತ್ತಿಲ್ಲ ಮರೀತಿ, ನಂಗೆ ಹೆದರಿಕೆ ಎತ್ತಿದೆ, ಎಲ್ಲರೂ ಬಾಯಲ್ಲಿ ಹಾಕ್ಬಿಡುವ ಬಿಡಿಯ.
ಯಪ್ಪ. ಈ ಬ್ಯಾ ಬೀಡಿ ನಮಗ ಬೇಡಪ್ಪ, ಇದರ ಕತಿನ ನಮಗ ಬೇಕಾಗಿಲ್ಲ.
ಕಡೆ ಏನು ಹಂಗಾದ್ರಿಗೆ ನಲ್ವತ್ತು ಸಾವಿರ ಮಾಡ್ತೀನಿ, ಮೂವತ್ತು ಸಾವಿರ ಮಾಡ್ತಿ?
ನೋಡು, ನಮ್ಮ ಸಾಹೇಬ್ರಿಗೆ ಹೇಳಿ ಒಂದು ಮೂವತ್ತರಿಂದ ನಲವತ್ತು ಕೊಡಿಸ್ತೇನೆ ನಿನಗೆ, ಓಕೆನಾ?
ಅಲ್ಲ ಅಲ್ಲ, ನಿಂಗೀಗ ಕಿವಿಗೆ ಹಾಕೋದು ಬೇರೆದಿಲ್ಲಾಗಿತ್ತು, ಗೈಟೆ ಅಂತ ಸುಟ್ಕೊಳ್ಬೇಕಿತ್ತು ಗೈಟೆ.
ಯಾಕೈ ನಾನು ಯಾವ್ದಾದ್ರು ಹಾಕೊಂಡ್ ಬರ್ತೇನೆ ಅಂದ್ರೆ ನಿನಗೆ ಎದಕ್ಕೆ ಅಂತೀನಿ?
ನನಗೆ ಹಂಗದ್ದೆಲ್ಲ ಹಾಕೊಂಡ್ರೆ ಭಾಳ ಕಂಟಾಳ ಅನಿಸ್ತಿದ್ದು.
ನಿನಗ್ ಕಂಟಾಳನ?
ಹೌದು,
ನನಗೇನ್ ನಡಿತೈತ್ ಬಿಡು, ಕುಂತ ಮಂದಿಗೂ ಚಂದ ಕಾಣ್ತೈತ್, ಹೌದಲ್ಲ?
ಹಾ, ಅವ್ರಿಗೆ ಚಂದ ಕಾಣ್ತಿದ್ದವರೆಲ್ಲ ಬಾಯಿ ತಾಕ ಆ ಮಾಡ್ಕೊಂಡು ನಿಂತಿರು.
ಕೇಳಲ್ಲಿ. ಹಾ, ಅವ್ರ ಇಚ್ಛೆನ ಮುಖ್ಯ, ನಿನ್ನ ನಿನ್ನಿಷ್ಟ ಕೊಟ್ಕೊಂಡು ಯಾರಿಗೇನಾಗ್ಬೇಕು
ನೀನ್ ನನ್ನ ಹೆಂಡತಿ ಆಗ್ಬೇಕಂದ್ರೆ ನಾ ಹೇಳ್ದಂಗೆ ನೀ ಇರಬೇಕು.
ಅಂದ್ರ ಅಷ್ಟು ಬೇಗ ನೀ ನನ್ನ ಮದ್ವಿ ಮಾಡ್ಕೊಳಕ ಹೊಂಟು ಬಿಟ್ಟೆ.
ಹ್ಮ್, ಬ್ಯಾಗ್ ಹತ್ತೀನಿ ಬಾ ಅಂದ್ರೆ ಈಗ ಹೋಗುವ,
ಎಲ್ಲಿ ಹೋಗೋದು?
ಮದುವೆ ಆಗುದು.
ಹಾ ಹೋ, ಮದ್ವೆಯಾಗ ಮಗುನು ಕೊಡೋಂಗ್ ಕಾಣ್ತೀನಿ ನಿನ್ನ ಮುಸುಡಿ ನೋಡು.
ಹೌದು, ಕಡೆಗೆ
ಏ, ಮೊದಲ ನಾನು ಹೇಳಿದ ಕೆಲಸ ಮಾಡು, ಆಮೇಲೆ ಮದ್ವಿಗಿದ್ವಿ ಅಲ್ಲ.
ಆಯ್ತು ಆಯ್ತು, ಒಂದು ಕೆಲಸ ಮಾಡುವ, ನಾಳೆಯಿಂದ ಜಾಯಿನ್ ಆಗ್ತೀನಿ.
ಹಾ
ಈಗ ತುರ್ತಾ ಒಂದು ಐವತ್ತು ರೂಪಾಯಿ ದುಡ್ಡಿದ್ರು ಕೊಡು, ಒಂದು ನೈಂಟಿ ಹಾಕಬತ್ತಿ.
ಹಾ, ಏನು ಐವತ್ತು ರೂಪಾಯಿ ದುಡ್ಡ? ಏ ನೈಟಿಗ ಹೋಗೋ, ಅದಕ್ಕೆಲ್ಲ ನಾ ರೊಕ್ಕ ಕೊಡೋದಿಲ್ಲ.
ನೈಂಟಿ ನೈಂಟಿ ಹಾಂ ನೈಂಟಿ.
ಏನಿದ್ರು ನಮ್ಮ ಹತ್ರ ಬೀಡಿ ಸಿಗರೇಟ್ ಎಲ್ಲ ತಗೊಂಡ್ರು ಮಾತ್ರ ಕೊಡೋದು.
ಹೌದಾ? ಅದು ಬೀಡಿ ಸಿಗರೇಟ್ ತೆಗಿಯೋಕೆ ಲೈಕ್ ಆಗ್ತಿದಲ್ಲ ಬೀಡಿ ಸಿಗರೇಟ್ ನೀ ಏನು ತಿಳ್ಕೊಂಡೆ?
ಏನು? ಹಾ,
ತೈಲಿಕ್ಕೆ ಚಲೋ ಆಗ್ತಿದಲ್ಲ.
ನಾನೇನ್ ತಿಳ್ಕೊಂಡಿಲ್ಲ, ಕುಂತ ಮಂದಿ ಬೇರೆ ತಿಳ್ಕೊಂತಾರ.
ಹೌದಾ?
ಹಾ ಹಾ, ಏನು?
ಹಾಗಾದ್ರೆ ಅದೇ ಖುಷಿಗೆ ಎತ್ತು ನಿನ್ನ ಗಾಂಡಿನ
ಏ ಏನದು ಹಂಗಂದ್ರ?
ಡ್ಯಾನ್ಸ್ ಮಾಡುವ ಅಂತ ಅರ್ಥ ನಮ್ಮ ಈ ಕಡೆ ಭಾಷೆಯಲ್ಲಿ.
ಹೌದನಾ?
ಹೌದು ಹೌದು,
ನಿಮ್ ಕಡೆ ಭಾಷೆ ಹಂಗಾದ್ರ ನನ್ನ ಕಡೆ ಭಾಷೆ ಹೇಳ್ತೇನ?
ಹಾ ಹೇಳು.
ಹೊಡೆಯ ಒಂದು ಹಲಗೀನ.
ಅಲ್ಲಿಗೆ ಹೊಡೆದ್ರೆ.
ನಾನು ರೀಪನ್ ಮೊಳೆ.
ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡ್ಬೇಡ ನನ್ನ ಮಾರಿ. ಮೈ ಮರೆತು ಕುಂತಾಗ ನಿರ್ಬೇಡ ನನ್ನ ನೋಡಿ. ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡ್ಬೇಡ ನನ್ನ ಮಾರಿ. ಮೈ ಮರೆತು ಕುಂತಾಗ ನೋಡ್ಬೇಡ ನನ್ನ ಮಾರಿ. ನೀ ಅಡಿ ಬಾರಿ ಹುಯ್ಮಾಲಿ, ನಿನ್ನ ಪ್ರೀತಿ ಮಾಡಿ ಆದ ಹುಚ್ಚಬಾಲಿ. ನಿನ್ನ ಸಲುವಾಗಿ ತಲೆ ಕೆಟ್ಟ ನಾ ಕುಡಿಯಕತ್ತೀನಿ ಶೇರು ಪ್ಯಾಕೆಟ್. ನೀ ತಿಳಿದಂಗ ನನ್ನ ಬಣ್ಣ, ತಿಳಿದೈತಿ ನಿನ್ನ ಬಣ್ಣ, ಹೊಡಿಬ್ಯಾಡ ನನಗ ಕಣ್ಣ. ಮೈ ಮರೆತು ಕುಂತಾಗ ನಗಬ್ಯಾಡ ನನ್ನ ನೋಡಿ. ಮೈ ಮರೆತು ಕುಂತಾಗ ನಗಬ್ಯಾಡ ನನ್ನ ನೋಡಿ. ಕೆಂಪನ ಗಲ್ಲದ ಪೋರಿ, ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ. ಮೈ ಮರೆತು ಕುಂತಾಗ ನಗಬ್ಯಾಡ ನನ್ನ ನೋಡಿ.
ಮೈ ಮರೆತು ಕುಂತಾಗ ನಗಬೇಡ ನನ್ನ ನೋಡಿ, ನೀ ಮೈ ಮರೆತು ಕುಂತಾಗ ನಗಬೇಡ ನನ್ನ ನೋಡಿ.